ಅಮೆರಿಕಾದಲ್ಲಿ ಬಂಧಿತರಾಗಿರುವ ವೆನಿಜುವೆಲಾದ ಅಧ್ಯಕ್ಷ ನಿಕೋಲಸ್ ಮಡುರೋ ಸತ್ಯ ಸಾಯಿಬಾಬಾರ ಪರಮ ಭಕ್ತರಾಗಿದ್ರು ಅನ್ನುವಂಥ ಇಂಟ್ರೆಸ್ಟಿಂಗ್ ವಿಚಾರ ಈಗ ಹೊರಬಿದ್ದಿದೆ. ಎಂಟು ಸಾವಿರ ಮೈಲಿಗೂ ಅಧಿಕ ದೂರವಿರುವಂಥ ವೆನಿಜುವೆಲಾದ ಅಧ್ಯಕ್ಷರು, ಅಂದ್ರೆ ವೆನಿಜುವೆಲಾ ಭಾರತಕ್ಕಿಂತ ಎಂಟು ಸಾವಿರ ಮೈಲಿಗಳಿಗಿಂತ ಆಚೆ ಇದೆ. ಅವರು ಆಂಧ್ರ ಪ್ರದೇಶದ ಪುಟ್ಟಪರ್ತಿಯಲ್ಲಿದ್ದ ಸಾಯಿಬಾಬಾ ಅವರ ಪರಮ ಭಕ್ತರಾಗಿದ್ರು. ತಾವು ವಿದೇಶಾಂಗ ಸಚಿವರಾಗಿದ್ದಂಥ ಅವಧಿಯಲ್ಲಿ ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಹನ್ನೆರಡರಲ್ಲಿ ಭಾರತಕ್ಕೆ ಆಗಮಿಸಿದ್ದ ವೇಳೆ ಅವರ ಮೊದಲ ಭೇಟಿ ಪತ್ನಿಯೊಂದಿಗೆ ಪುಟ್ಟಪರ್ತಿಗೆ ಭೇಟಿ ನೀಡಿದ್ರು. ಅಲ್ಲಿ ಸಾಯಿಬಾಬಾ ಅವರನ್ನು ಭೇಟಿಯಾಗಿದ್ರು. ಜನ್ಮತಃ ಕ್ರೈಸ್ತರಾಗಿದ್ದ ದಂಪತಿ ಬಳಿಕ ಹಿಂದೂ ಸಂಪ್ರದಾಯದ ಪಾಲನೆಯನ್ನು ಆರಂಭಿಸಿದ್ರು. ಸಾಯಿಬಾಬಾರ ಫೋಟೋವನ್ನು ಕೂಡ ತಮ್ಮ ಕಚೇರಿಯಲ್ಲಿ ಇಟ್ಕೊಂಡಿದ್ರು ಅನ್ನೋದು ಈ ಇವರೆಷ್ಟು ಪರಮ ಭಕ್ತರಾಗಿದ್ರು ನಿಕೋಲಸ್ ಮಡುರೋ ಅನ್ನೋ ಬಗ್ಗೆ ಸಾಕ್ಷಿಯನ್ನು ಹೇಳುತ್ತೆ. ಹಾಗಾಗಿ ಭಾರತದಲ್ಲಿ ಏನು ಭಾರತಕ್ಕೆ ಇದೇನು ಪರಿಣಾಮವನ್ನು ಬೀರದಿದ್ರು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಭಾರತಕ್ಕೆ ಕನೆಕ್ಟ್ ಆಗಿದ್ರು ನಿಕೋಲಸ್ ಮಡುರೋ ಅನ್ನುವಂಥ ಮಾಹಿತಿ. ಈಗ ಸದ್ಯ ಅಮೆರಿಕ ಅವ್ರನ್ನ ಬಂಧಿಸಿದೆ. ಇದ್ರ ಬಗ್ಗೆ ಚರ್ಚೆಗಳಾಗ್ತಾ ಇದ್ದಾವೆ. ಅಂದ್ರೆ ಬೇರೊಂದು ದೇಶದ ಅಧ್ಯಕ್ಷರನ್ನ ಅಥವಾ ಬೇರೊಂದು ದೇಶದ ರಾಜಕೀಯ ವ್ಯಕ್ತಿಯನ್ನ ಬಂಧಿಸೋದು ಎಷ್ಟರ ಮಟ್ಟಿಗೆ ಸರಿ? ಆ ದೇಶಕ್ಕೆ ನುಗ್ಗಿ ಯಾವುದೇ ಯಾವುದೇ ಒಂದು ಅಂತಾರಾಷ್ಟ್ರೀಯ ಕಾನೂನನ್ನು ಪಾಲಿಸದೇನೆ, ಬಟ್ ಇದೆಲ್ಲವನ್ನ ಅಮೆರಿಕ ಹಲವು ಶತಮಾನಗಳಿಂದ ಮಾಡಿಕೊಂಡೇ ಬಂದಿದೆ. ಅಮೆರಿಕಕ್ಕೆ ಇದೆಲ್ಲವೂ ಕೂಡ ಕಾನೂನೆಲ್ಲ ಲೆಕ್ಕಕ್ಕಿಲ್ಲ. ಹಾಗಾಗಿ ಅಮೆರಿಕ ನಿಕೋಲಸ್ ಮಡುರೋ ಅನ್ನ ಏನು ಆ ಡ್ರಗ್ಸ್ ಡೀಲಿಂಗ್ಗೆ ಸಂಬಂಧಪಟ್ಟಾಗೆ ಬಂಧಿಸಿದೆ. ಅಮೆರಿಕಕ್ಕೆ ಡ್ರಗ್ಸ್ ಅನ್ನು ಸಪ್ಲೈ ಮಾಡ್ತಾ ಇದ್ರು, ಇದು ಅಮೆರಿಕಾದಲ್ಲಿ ದೊಡ್ಡ ಏನು ಸಮಸ್ಯೆಯನ್ನು ಸೃಷ್ಟಿ ಮಾಡ್ತಾ ಇತ್ತು ಅಂತ ಬೇರೆ ರಾಷ್ಟ್ರಗಳಲ್ಲೂ ಕೂಡ ಈ ಈ ಒಂದು ಈ ರೀತಿಯ ಬಂಧನ ಬೇರೆ ಬೇರೆ ಕ್ಯೂಬಾದಂಥ ರಾಷ್ಟ್ರಗಳಿಗೂ ಕೊಲಂಬಿಯಾಗೂ ಕೂಡ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಅಮೆರಿಕ ಸದ್ಯ ಕೊಡ್ತಾ ಇದೆ. ಸದ್ಯ ನಿಕೋಲಸ್ ಮಡುರೋ ಅಮೆರಿಕದಲ್ಲಿ ಬಂಧನದಲ್ಲಿದ್ದಾರೆ. ಇವರು ಅಂತಾರಾಷ್ಟ್ರೀಯ ಕೋರ್ಟ್ಗಿಂತ ಅಮೆರಿಕದ ಕೋರ್ಟ್ನಲ್ಲೇನೆ ವಿಚಾರಣೆಯನ್ನು ಎದುರಿಸಿ ಅಲ್ಲೇ ಶಿಕ್ಷೆಯನ್ನು ಅನುಭವಿಸುವಂಥ ಸಾಧ್ಯತೆ ಇದೆ. ಅಂತಾರಾಷ್ಟ್ರೀಯ ಒತ್ತಡ ಬರದೇ ಇದ್ರೆ ಅಮೆರಿಕ ಖಂಡಿತ, ಈಗಾಗಲೇ ಚೈನಾ ರಷ್ಯಾ ಒತ್ತಡ ತರ್ತಾ ಇದ್ರೂ ಕೂಡ ಅಮೆರಿಕ ಇದಕ್ಕೆ ಕೇರ್ ಮಾಡುವಂಥ ಸಾಧ್ಯತೆಗಳು ಕಾಣಿಸ್ತಾ ಇಲ್ಲ.